ಹಿರಿಯರು, ಮಾರ್ಗದರ್ಶಕರು ಭಾನುಪ್ರಕಾಶ್ ಜಿಯವರು, ಅವರ ಒಂದು ಅಗಲಿಕೆ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಒಂದು ದಿಗ್ಭ್ರಮೆ ಉಂಟಾಗಿರ್ತಕ್ಕಂಥದ್ದು. ಭಾನುಪ್ರಕಾಶ್ ಜಿ ಅಂತ ಹೇಳಿದ್ರೆ ರಾಜಕಾರಣಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಇಡೀ ಕುಟುಂಬವೇ, ಭಾನುಪ್ರಕಾಶ್ ಜಿ ಇರ್ಬೋದು, ಅವ್ರ ಕುಟುಂಬವೇ ಸಂಘ, ಸಂಘಟನೆ, ಪರಿವಾರದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ನನ್ನಂಥ ಸಾವಿರಾರು ಕಾರ್ಯಕರ್ತರಿಗೆ ಒಂದು ಮಾರ್ಗದರ್ಶನ ಮಾಡಿಕೊಂಡು, ಒಂದು ಪ್ರೇರಣೆಯನ್ನು ಕೊಟ್ಕೊಂಡು ಸಂಘಟನೆಯಲ್ಲಿ ನಾವು ಹೇಗೆ ತೊಡಗಿಸ್ಕೋಬೇಕು, ಅವರ ನಿಜ ಜೀವನದಲ್ಲೂ ಕೂಡ ಅವರ ಶ್ರದ್ಧೆಯಿಂದ ನಡ್ಕೊಂಡು ಬಂದಿರತಕ್ಕಂಥವ್ರು. ಯಾರೊಬ್ಬರಿಗೂ ಕೂಡ ನೋಯಿಸ್ದೇನೆ ಒಂದು ಪರಿಶುದ್ಧ ರಾಜಕಾರಣವನ್ನು ಮಾಡಿಕೊಂಡು ನಿಜವಾಗ್ಲೂ ಕೂಡ ಅವರ ಅಗಲಿಕೆ ನಮ್ಮ ಇಡೀ ನಮ್ಮ ಸಂಘಟನೆಗೊಂದು ತುಂಬಲಾರದಂಥ ಒಂದು ನಷ್ಟ ಇವತ್ತು. ನನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅವರ ಕುಟುಂಬ ಜೊತೆ ಜೊತೆಗೆ ನಮ್ಮ ಕಾರ್ಯಕರ್ತರು ಕೂಡ ಒಂದು ತುಂಬಲಾರದಂಥ ನಷ್ಟ ಆಗಿದೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ನಮ್ಮ ಮಧ್ಯೆ ಇಲ್ಲದೇ ಇದ್ದರೂ ಸಹ ಅವರ ಒಂದು ಪ್ರೇರಣೆ ಯಾವಾಗಲೂ ಸಹ ನಮ್ಮ ಜೊತೆಲಿ ಇದ್ದೇ ಇರ್ತದೆ. ನಾನು ಕೂಡ ರಾಜ್ಯದ ಅಧ್ಯಕ್ಷನಾದ ನಂತರ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟು ನಾನು ಕೂಡ ಮಾರ್ಗದರ್ಶನ ಮಾಡ್ತಾ ಇದ್ದಂಥವ್ರು. ಅಂಥೊಬ್ಬ ಹಿರಿಯರು ನಮ್ಮ ಮಧ್ಯೆ ಇಲ್ಲ. ನಿನ್ನೆ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಬರಬೇಕಾಗಿತ್ತು, ಕಾರಣಾಂತರದಿಂದ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ
ನನಗೆ ಯಾಕೆ ಅವನಿಗೆ ಹೋಲಿಸ್ತೀರ?
ಅವರ ಮಾರ್ಗದರ್ಶನ ಇವತ್ತು ನಮ್ಮ ಮಧ್ಯೆ ಸದಾ ಇರ್ತದೆ. ನಮ್ಮ ಕಿವಿನಲ್ಲಿ ಯಾವಾಗಲೂ ಕೂಡ ಅವರ ನುಡಿಮುತ್ತುಗಳು, ನುಡಿ ಮಾತುಗಳು ಯಾವಾಗಲೂ ಕೂಡ ನಮ್ಮ ಜೊತೆಲಿ ಇದ್ದೇ ಇರ್ತದೆ. ಅವರ ಅಗಲಿಕೆಯನ್ನು ತಡೆದುಕೊಂತಕ್ಕ ಶಕ್ತಿ ಆ ಭಗವಂತ ಆ ಕುಟುಂಬಕ್ಕೆ ಕೊಡಲಿ ಅಂತೇಳಿ ನಾನು ಭಗವಂತ ಪ್ರಾರ್ಥನೆ ಮಾಡ್ತೀನಿ.
ಪೊಲಿಟಿಕಲ್ ಅಲ್ಲಿ ರೇಣುಕಾಸ್ವಾಮಿಯವರ ಪತ್ನಿಗೆ ಸರ್ಕಾರಿ ಕೆಲಸ.
ಹೇಳಿ, ನಾನು ಕೂಡ ರೇಣುಕಸ್ವಾಮಿ ಅವರ ಮನೆಗೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದೆ ಚಿತ್ರದುರ್ಗದಲ್ಲಿ.
ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒತ್ತಾಯವನ್ನು ಮಾಡಿದ್ದೇನೆ. ರೇಣುಕಸ್ವಾಮಿ ಅವರ ಧರ್ಮಪತ್ನಿ ಏನಿದ್ದಾರೆ, ಅವ್ರಿಗೆ ಒಂದು ಉದ್ಯೋಗ ಅವಕಾಶವನ್ನು ಮಾಡಿಕೊಡಬೇಕು ಮತ್ತು ಸರ್ಕಾರ ಪರಿಹಾರವನ್ನು ಕೂಡ ಕೊಡಬೇಕು ಅಂಥೇಳಿ ನಾನು ಒತ್ತಾಯವನ್ನು ಮಾಡಿದ್ದೇನೆ. ಮತ್ತು ಇವತ್ತೇನು ತನಿಖೆ ನಡೀತಾ ಇದೆ, ಏನು ಬಹಳ ಜನನ ಅರೆಸ್ಟು ಕೂಡ ಆಗಿದೆ. ತನಿಖೆ ಮಾತ್ರ ಯಾವುದೇ ಕಾರಣಕ್ಕೂ ಒತ್ತಡ ಇಲ್ಲದೇ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು. ಸರಿಯಾದ ರೀತಿ ತನಿಖೆ ಜೊತೆ ಜೊತೆಗೆ ಶೀಘ್ರವಾಗಿ ತನಿಖೆ ಆಗಿ ಸರಿಯಾದಂಥ ಶಿಕ್ಷೆ ಕೊಲೆಗಡುಕರಿಗೆ ಆಗಲೇಬೇಕು. ಆ ನಿಟ್ಟಿನಲ್ಲಿ ಯಾವುದೇ ಒಂದು ತನಿಖೆ ದಿಪ್ಪು ತಪ್ಪದ ಹಾಗೆ ರೀತಿಯಲ್ಲಿ ನಡಿಬೇಕು, ತನಿಖೆ ನಡಿಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡಿದ್ದೇನೆ.
ಸರ್, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಸಂಬಂಧ ಕರ್ನಾಟಕ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.